ಇಷ್ಟಪಟ್ಟವ್ರು
ಟಚ್ ಮಾಡಿದ ಸೀದಾ ಬೇದ್ ಬಿಡ್ತೀವಿ.
ಮಮ್ಮಿ, ನಾ ಗಾಡಿ ಭಾಳ ಸ್ಲೋ ಹೊಡಿತೀನಿ ಮಮ್ಮಿ. ಪೊಲೀಸ್ ಆಗಿ
ಪೊಲೀಸ್ ಆಗಿನ ರೂಲ್ ರೂಲ್ಸ್ ಬ್ರೇಕ್ ಮಾಡ್ತಾರೆ. ಸೈಕಲ್ ಕೊಡ್ತೇವೆ ಒಂದು ರೌಂಡ್ ಓಡ್ಸಕ್ಕೆ.
ಬೈಕ್ ಬಿಟ್ಟಿನ ಮೇಲೆ ಸೈಕಲ್ ಓಡಿಸ್ ಫೋನ್ಯಾಗ ಎಷ್ಟೋ ಖುಷಿ ಇರ್ಬೇಕು ಅನ್ಕೊಂಡ್ರು ಖುಷಿ ಇರಕ್ಕೆ ಆಗಂಗಿಲ್ಲಲ್ಲ. ನಾವು ಇಷ್ಟಪಟ್ಟವ್ರು ಎಷ್ಟೋ ಅವ್ರಿಗೆ ಮರ್ಯಾಕೆ ಟ್ರೈ ಮಾಡ್ಬೇಕಂದ್ರೂ ಮರೆಯೋದಕ್ಕೆ ಯಾಕೆ ಸಾಧ್ಯನೇ ಆಗಂಗಿಲ್ಲ. ಎಷ್ಟು ಮರಿಬೇಕಂತೇಳಿ ಟ್ರೈ ಮಾಡಿದ್ರು ಆಯ್ತಲ್ಲ, ನಾನು ನನ್ನ ಕೈಲಿಂತ ಆಗತ್ತಿಲ್ಲ ಅದು. ಭಾಳ ಕಷ್ಟಪಟ್ಟಾತೆ ಪಡತೇನೆ ನಾ ಮರಿಬೇಕು ಮರಿಬೇಕಂತೇಳಿ. ಮೊನ್ನೆ ಖುಷಿ ಸಿಗ್ಲಿಲ್ಲ ಗಾಯ್ಸ್, ನೀ ಏನು ಎಷ್ಟು ರೊಕ್ಕ ಕೊಟ್ಟು ಏನು ತೊಗೊಂಡ್ರು ಏನು, ಮೇನ್ ಪಾಯಿಂಟ್ ಬೇಕಾಗಿರೋದು ಎಲ್ಲರಿಗೆ ಖುಷಿ ಗಾಯ್ಸ್. ಆ ಖುಷಿ ಯಾಕೆ ನನಗೆ ಸಿಗತ್ತಿಲ್ಲ. ಮರಿಬೇಕಂತ ಹೇಳಿ ಬೇರೆದವ್ರ ಜೊತೆ ಎಷ್ಟು ಕ್ಲೋಸ್ ಆದರೂ ಐತಲ್ಲ, ಅದು ಭಾಳ ಗಿಲ್ಟ್ ಕಾಡತೈತೆ ನನ್ನ ಮನಸ್ಸಿನಾಗ. ಹೆಂಗೆ ಅನ್ಸತೈತಪ್ಪ ಅಂತ ಹೇಳಿದ್ರೆ, ಅಭಿ ಇದು ನೀ ಬೇರೆಯವ್ರ ಜೊತೆ ಮಿಂಗಲ್ ಆತಿದ್ದ ತಪ್ಪಾತೈತಿ, ನೀ ತಪ್ಪು ಮಾಡತಿ ಅಭಿ, ಇದೊಂಥರ ಕೆಟ್ಟ ಫೀಲಿಂಗ್ ಐಸ್ ಮನಸ್ಸಿನಾಗ. ಇಷ್ಟು ವಿಡಿಯೋ ಮಾಡ್ತೀನಿ, ಇಷ್ಟೆಲ್ಲ ಜನರಿಗೆ ನನ್ನ ಕಂಟೆಂಟ್ ಬಗ್ಗೆ ಯಾವ ಥರ ಅನ್ಕೋತಾರೆ ಗೊತ್ತಿಲ್ಲ. ನನ್ನ ಕಂಟೆಂಟ್ ನನ್ನ ಕಂಟೆಂಟ್ ಅಂದ್ರೆ ಇಷ್ಟ ಆಗ್ತದೋ ಇಲ್ಲೋ ಅದು ಸೆಕೆಂಡ್ರಿ ಮಾತು. ಜೀವನ್ಯಾಗ ಗಾಯ್ಸ್ ಖುಷಿ ಇಲ್ಲ ಅಂದಮೇಲೆ ಒಂದು ಸೆಕೆಂಡಿಗೆ ಅನ್ಕೊಂಡಿದ್ದೆ ನಾ ಯೂಟ್ಯೂಬಿಗೆ ಕ್ವಿಟ್ ಮಾಡಿಬಿಡ್ಲೇನು ಅಂತೇಳಿ. ಜೀವನ ಖುಷಿನೇ ಇಲ್ಲ, ಭಾಳ ಕಷ್ಟಪಡತ್ತೀನಿ ಬಿಟ್ಟು ಬದುಕಕ್ಕೆ ಆಗದೆ ಇರೋದಕ್ಕೆ ಹಿಂಗದೀನಿ. ಇನ್ನು ಆಗಿದ್ದಿನ್ನವ್ರು ಎಷ್ಟೊತ್ತಿಗೆ ಬೇರೆ ಕಷ್ಟಪಟ್ಟರು, ನೀ ಎಷ್ಟು ಒಳ್ಳೆಯವಿದ್ರು ನನ್ನ ಕೈಲಿ ಆಕೆ ಬದಲಾಗಿಲ್ಲ ಗೈಸ್. ಮನಸ್ಸಿನಾಗ ಐತಿ ಮನಿ ಪ್ರಾಬ್ಲಮ್ ಸಂಬಂಧೋಸ್ಕರ, ಮನಿ ಪ್ರಾಬ್ಲಮ್ ಐತೆ ಅಂತ ಹೇಳಿ ಆಕಿ ಚೇಂಜ್ ಆಗ್ಯಾಳ ಅಷ್ಟೇ ಹೊರತಾಗಿ ಬೇರೆ ಯಾವುದು ಕಾರಣಕ್ಕಲ್ಲ. ಲೈಫ್ನಾಗ ಮನಿ ಪ್ರಾಬ್ಲಮ್ ಎಷ್ಟು ಇಂಪಾರ್ಟೆಂಟ್ ಅಲ್ಲ. ಈಗೆಲ್ಲ ಹೋಗ್ತೀವಪ್ಪ ಅಂತ ಹೇಳಿದ್ರೆ ನಾ ಒಬ್ಬನೇ ಹೋಗತ್ತಿಲ್ಲ. ನಾನು ನನ್ನ ಡ್ರೆಸ್ ಮಂತ್ ತಂದಿದ್ದೆ, ಇಲ್ಲಿ ಬಿದ್ದವು ನೋಡ್ರಿ ಡ್ರೆಸ್. ಇವು ಡ್ರೆಸ್ ಚೇಂಜ್ ಮಾಡೋಕ್ಕಿದ್ದು, ಎಕ್ಸ್ಚೇಂಜ್ ಮಾಡೋಕ್ಕಿದ್ದು, ಯಾಕಂದ್ರೆ ಫುಲ್ ಸಣ್ಣ ಆತವ ನನ್ನ ಡ್ರೆಸ್ಸು. ಒಂದು ಎರಡು ಟಿ ಶರ್ಟ್ ಅದಾವು ಮತ್ತು ಎರಡು ನೈಟ್ ಪ್ಯಾಂಟ್ ಅದಾವು. ಅವ್ನು ಚೇಂಜ್ ಮಾಡ್ಕೇಸಿ ಬರ್ತೀನಿ. ಹೆಲ್ಮೆಟ್ ಎಲ್ಲ ಐತೆ, ಹೆಲ್ಮೆಟ್ ತಗೊಂಬ. ಈ ಮಳಿನಾಗು ತಿರುಗೋದು. ವಾವ್, ಸೈಕ್ ಎದುರು ಆಗೈತೆ ಗೈಸ್ ಮಂಗಳೂರಿನಾಗ. ಯಾವ ಥರ ವೆದರ್ ಐತಪ್ಪ ಅಂತ ಹೇಳಿದ್ರೆ ಫುಲ್ ಕೋಲ್ಡ್ ಕೋಲ್ಡ್ ಆಗಿ ವೆದರ್ ಐತಿ. ನಮ್ಮ ಎಬ್ಜಿ ಬಾಯ್ ಬಂದ ನನ್ನ ಹಿಂದೆ, ಅವನಿಗೆ ಕರ್ಕೊಂಡು ಹೋಗ್ಬೇಕಂತ ಅನ್ನಿಸ್ತು. ಅನ್ನಿಸ್ತಲ್ಲ, ಯಾವಾಗ ನನ್ನ ಜೊತೆ ಬಂದೇ ಬರ್ತಾನ ಅವ, ಎಲ್ಲಾರು ಹೋಗೋದಿತ್ತಂದ್ರೆ ಬ್ಯಾಸ್ರ ಗೈಸ್ ಒಬ್ಬನೇ ಹೋದ್ನಂದ್ರೆ. ಅದು ಬಿಟ್ಟರೆ ಹಿಂದೆ ಕವರ್ ಹಿಡಿಯೋರು ಯಾರಿಲ್ಲ, ಅದಕ್ಕೋಸ್ಕರ ಅವನಿಗೆ ಕರ್ಕೊಂಡು ಹೋಗ್ತಿದ್ದೆ. ಪ್ರತಿಯೊಂದು ದಾರಿನೂ ಈ ದಾರಿ ಎಷ್ಟು ಸಲ ಅಡ್ಡಾಡೇನು ಗೊತ್ತಿಲ್ಲ. ಆ ಜೊತೆ ಅಡ್ಡಾಡಿ ಟೈಮ್ ಎಲ್ಲ ಸ್ಪೆಂಡ್ ಮಾಡಿದೆಲ್ಲ ಟೈಮು ಇದ್ದ ದಾರಿ. ಎಲ್ಲರೂ ಕಮೆಂಟ್ ಮಾಡ್ರಿ ಗೈಸ್, ವಾಪಸ್ ಬಂದುಬಿಡ್ರಿ ಅಂತೇಳಿ, ಇರೋಕೆ ಆಗಂಗಿಲ್ಲ ಅಂತೇಳಿ. ಮತ್ತು ಆಕಿ
ಬೇವರ್ಸಿಗಳ
ಅಪ್ಪ ಮನೆಗೆ ಬರ್ತದೆ ಯಾವತ್ತು
ಅದ ಹಂಗಲ್ಲೇ ನೋಡು. ಈ ಚೋದಿ ಮಗ ಏನಾರ ಟಚ್ ಮಾಡಿದ ಸೀದಾ ಬೇದ್ ಬಿಡ್ತಿದ್ನಿ ಅವನಿಗೆ. ಎಲ್ಲ ರೆಕಾರ್ಡಿಂಗ್ ಹಿಂಗೆ ಆನ್ ಐತ್ ರೆಕಾರ್ಡಿಂಗ್, ಮಾತಾಡ್ಬೇಕಿತ್ತ ಅವ ನೆಕ್ಸ್ಟ್. ಯಾಕಲೇ ಬಡ್ಡಿ ಮಗನ, ಏನ್ ಬೇಕು ನಿನಗೆ? ವಿಡಿಯೋ ಬೇಕನ, ಪ್ರೂಫ್ ಬೇಕನ? ತಡಿ ಮಗನ ತೋರಿಸ್ತೀನಂತ. ಆ ಆನ್ ಆನ್ ಐತಿ. ಏನು ಮಿಸ್ ಆತಲ್ಲ ಸಾ, ಜಸ್ಟ್ ಒಂದು ಸೀನ್ ಮಿಸ್ ಮಾಡ್ಕೊಂಡಾಗ ಅದು ನಿಮಗೆ ರಿಟರ್ನ್ ಬರ್ಬೇಕಾದ್ರೆ ಹೇಳ್ತೀನಿ. ಏನು ಸೀನಪ್ಪ ಅಂತ ಹೇಳಿದ್ರೆ, ಫಸ್ಟ್ ಟೈಮ್ ಮೀಟ್ ಆಗಿರೋ ಜಾಗ ತೋರಿಸ್ತೀನಿ ನಿಮಗೆ, ಎಲ್ಲಿ ಮೀಟ್ ಆಗಿದ್ದಪ್ಪ ನಾನು ಅಂತೇಳಿ. ಮಾಡೋಕೆ ಆಗಂಗಿಲ್ಲ, ಟೈಮ್ ಬಂದಂಗೆ ಎಲ್ಲರೂ ಚೇಂಜ್ ಆಗ್ತಾರೆ. ನಾನು ಚೇಂಜ್ ಆಗಕ್ಕೆ ಟ್ರೈ ಮಾಡತ್ತೀನಿ, ಆದ್ರೆ ನನ್ನ ಕೈಲಿ ಆಗತ್ತಿಲ್ಲ. ಯಾಕಂದ್ರೆ ಅಷ್ಟು ಪವಿತ್ರ ಬದಲು ಮಾಡೋಕ್ಕೆ ಚಾನ್ಸೇ ಇಲ್ಲ ಅಲ್ಲ. ಹಿಂದಕ್ಕೆ ಹೋಗಿಲಿಕ್ಕೆ ಹೋಗತ್ತೈತೆ ಗೈಸ್. ಇಲ್ಲೇ ಕಂಪ್ಯೂಟರ್ ಕ್ಲಾಸ್ ಕಲಿತಿದ್ಲು ಆಕಿ. ಅಲ್ಲೊಂದು ಮ್ಯಾಲ್ ಸ್ಟೆಪ್ ಇತ್ತಲ್ಲ ಹತ್ತೋದು, ಅಲ್ಲೇ ಕಂಪ್ಯೂಟರ್ ಕ್ಲಾಸ್ ಕಲಿತಿದ್ಲು. ಅಲ್ಲೇ ಕುಂತು ಮಾತಾಡಿದ್ದು ಭಾಳ ಅದಾವ ಸ್ಟೋರೀಸ್, ಫುಲ್ ಹ್ಯಾಪಿ ಸ್ಟೋರೀಸ್ ಐತೆ, ಯಾವುದು ಸ್ಯಾಡ್ ಅನ್ನೋದಿಲ್ಲ. ಹೆಲ್ಮೆಟ್ ಹಾಕೊಂಡ್ ಬಂದಿನ ಅಂತ ಹೇಳಿ ಇಡೀ ಸ್ಟೇಟ್ ಬ್ಯಾಂಕ್ ತಿರುಗಿಸ್ತೇನೆ ಹೆಂಗ? ಯಾ ಯಾವ್ದು ಕುಡ್ದಂಗೆ ಕೇಳಲೆ ಮಾಲ.
ಕಾಲೇಜ್ ಬಿಡ್ತೀವಿ, ಕಾಲೇಜ್ ಬಿಡ್ತೀವಿ.
ಹಾ
ಯಾಕೆ ಯಾಕೆ ಬಿಟ್ಟಿಲ್ಲ? ಅಥವಾ ಓ ಎಲ್ಲ ಹೋಗಿದ್ದಾರೆ, ಮನೆಗೆ ಹೋಗಿದ್ದಾರೆ, ಯಾರು ಇಲ್ಲ.
ಐದು ಗಂಟೆ ನಾಲ್ಕು ನಾಲ್ಕು ನಲ್ವತ್ತಾತ್ಲೆ ಬೇವರ್ಸಿ.
ನಾವು ಬಂದದ್ದು ಲೇಟ್ ಆಯಿತು.
ನಾವು ಬಂದಿದ್ದು ಲೇಟ್ ಆತ, ಹುಡುಗ್ಯಾರ ಹೋಗಿದ್ದು ಲೇಟ್ ಆಗಿಲ್ಲ. ಹುಡ್ಗ್ಯಾ ಹುಡ್ಗ್ಯಾರ ಕರೆಕ್ಟ್ ಟೈಮಿಗೆ ಹೋಗ್ಯಾರ. ಹುಡ್ಗ್ಯಾರಿಗೆ ನೋಡಕ್ ಸ್ಟೇಟ್ ಬ್ಯಾಂಕ್ ಹೋಗತ್ತಿಲ್ಲ, ಇನ್ನ ಏನ್ ಬೇಕ?
ಹಾಯ್ ಹೋಗಿದ್ದಾರೆ.
ವಿಡಿಯೋನಾಗ ಭಾರಿ ರಿಯಾಕ್ಷನ್ ಬರ್ತೈತಳ. ಮುಂದೆ ಏನಾರು ವಾಚ್ಮ್ಯಾನ್ ಯಾರು ಏನಾರು ನಿಂತು ನಿಂತ್ಕೊಂಡಿರ್ತಾರೆ ಮತ್ತೆ.
ಬ್ಯಾಂಕ್ನವರು ಇರ್ಬೋದು, ಅದಕ್ಕೆ ನೋಡಿಕೊಂಡು ಹೋಗಿ.
ಹೆಲ್ಮೆಟ್ ಹಾಕಿವಲ್ಲ,
ಇಬ್ಬರು ಇಬ್ಬರು ಕಿಸಿಕೊಂಡು. ಅಲ್ಲವ
ಭಾರಿ ಇದ್ರಂತೇನ. ನಮ್ಮ ಬಟ್ಟೆ ಶಾಪ್ ಅದ ಅಲ್ಲೇ. ಹಾ ಇಳಿ, ನೀ ಗಾಡಿ ಇಟ್ಕೊಂಡು ನಿಂದ್ರ, ನಾ ಬರ್ತೀನಿ.
ಹಿಡಿಕೆ ಇಲ್ಲ.
ಬಟ್ಟೆ ಚೇಂಜ್ ಮಾಡೋದು ಗೈಸ್, ನಾವು ಯಾವತ್ತಿದ್ರು ಜಾಸ್ತಿ ರೊಕ್ಕ ಕೊಟ್ಟು ರೊಕ್ಕ ಬಟ್ಟೆ ತಗೊಳಂಗಿಲ್ಲ, ಹೊರಗೆ ಹೊರಗಿನ ಅಂಗಡಿಯಾಗ ತಗೋತೀವಿ. ಬಟ್ಟೆ ಅಂಗಡಿ ಅವ ಏನು ಕಿರಿಕಿರಿ ಮಾಡ್ಯಾನಪ್ಪ ಅಂತ ಹೇಳಿದ್ರ, ಅವ್ರ ಆ ಹುಡುಗ ಏನು ಕಿರಿಕಿರಿ ಇದ್ದಿದ್ದಿಲ್ಲ ನಮ್ಮ ಜೊತೆ. ಅಲ್ಲಿ ಒಬ್ಬ ಹುಡುಗ ಇದೆ ಕೆಲಸ ಮಾಡೋ, ಅವನದೇನು ಕಿರಿಕಿರಿ ಇಲ್ಲ ಅಲ್ಲ. ಅವ್ರ ಚಿಕ್ಕಪ್ಪ ಎಲ್ಲ ತುಂಬಾಕತ್ತಾನ ಬ್ಯಾಗ್ನಾಗ, ಎಷ್ಟು ತೊಗೊಂಬಂದ ಎಷ್ಟು ತಗೊಂಡಿಲ್ಲ. ತಲೆ ಬಿಸಿ ಮಾಡಿಬಿಟ್ಟು ತಲೆನೂ ಬಿಸಿ ಆಗೈತೆ ಬಾ. ಹಣೆ ಬರೋ ಚಲೋ ಐತ ಅವಂದು. ಬೇತ್ ಕ್ಯಾಶ್ ವಾಪಸ್ ಕಳ್ಸೀನಿ ಅವನಿಗೆ. ನಾನು ಕಳ್ತನ ಮಾಡಕ್ ಬಂದೇವನಿಲ್ಲ ಅಂತ ಹೇಳಲ್ಲ. ಹಂಗಂದ್ರೆ ಸುಮ್ಮನೆ ಇರ್ತಾರ ಅವ್ರು, ಇಲ್ಲಾಂದ್ರೆ ಸುಮ್ಮನೆ ಇರಂಗಿಲ್ಲ. ಕಳ್ಳರಿಗೆ ಕಳ್ಳರ್ ಅನ್ಕೊಂಡಾರನ.
ಹಂಗಲ್ಲ, ಅಂಗಡಿ ಅವ್ನ್ ಚಿಕ್ಕಪ್ಪ ಅಂತ ನೋಡವ, ಬೋಸಡಿಗೆ ತಲೆನ ಬಿಸಿ ಮಾಡ್ತಾನ ಹಂಗ ಸೀದಾ. ಇನ್ನೊಂದ್ ಸ್ವಲ್ಪ ಏನಾರು ಮಾತಾಡಿದ್ರ ನನ್ನ ರೊಕ್ಕ ನನಗೆ ಕೊಟ್ಟು ನಾವು ವಾಪಸ್ ಅಂತೇಳಿ ನಿಂದಿರ್ತಿದ್ದೆ ಅವನಿಗೆ. ಮುಂದೆ ಮಿರರ್ನ್ಯಾಗ ನೋಡಿ ನಾವು ಕಾಣತ್ತೀವಿ ಇಬ್ರು. ಪರ್ಷ ಎಂತ ಟ್ರಾಫಿಕ್ ಮಾರ್ರೆ, ಈ ಟ್ರಾಫಿಕ್ನಾಗ ಹೆಂಗ್ ಓಡಾಡೋದು? ಕಾಕಾ ನಮಸ್ಕಾರ ರೀ ಪೊಲೀಸ್ ಕಾಕಾ. ಪರ್ಷ ಪೊಲೀಸ್ ಕಾಕಾ ನೋಡಿದ್ಯಾನ? ಪ್ರೀತಿ ಇಲ್ಲ ಅವ್ರಿಗೆ ನಮ್ಮ ಮೇಲೆ. ನೋಡಿ ಲೇ,
ಎಲ್ಲಿದ್ದೇನಾ?
ನಿಮ್ಮಂತವ್ರು ಇರ್ಬೇಕು ಈ ಜಗತ್ನ್ಯಾಗ, ಅಷ್ಟು ಜನ ಇರಬಾರ್ದು. ಗೈಸ್, ನಿಮ್ಗೆ ಎಕ್ಸ್ ಲವರ್ ಏನಾರು ಮರಕ ಆದಿಲ್ಲ ಅಂತ ಹೇಳಿದ್ರ ಸೀದಾ ಸಿಟಿನಾಗ ಹೋಗ್ರಿ, ಮಸ್ತ್ ಮಸ್ತ್ ಹುಡುಗಿಯರಿಗೆ ನೋಡ್ರಿ. ನನ್ನ ಮೈಂಡ್ ಫ್ರೀ ಅದ ಗೈಸ್. ಈಗ ಸ್ಟೇಟ್ ಬ್ಯಾಂಕಿಗೆ ಹೋಗಿ ಮೈಂಡ್ ಫ್ರೀ ಮಾಡ್ಕೊಂಡ್ ಬಂದೆ ನಾ. ಹುಡುಗಿಯರಿಗೆ ನೋಡಿದಂಗೂ ಆತ, ಡ್ರೆಸ್ ಎಕ್ಸ್ಚೇಂಜ್ ಮಾಡಿದಂಗೂ ಆತ. ನಮ್ಮ ಮನೆಯವ್ರನ್ನ ಯಾವ ಥರ ಅನ್ಕೋಬಹುದಪ್ಪ ಅಂತ ಹೇಳಿದ್ರೆ, ಏಟ ನೋವು ಮರ ನಮ್ಮ ಹುಡುಗ ಅಂತೇಳಿ ಅನ್ಕೋಬಹುದು. ಮನೆಯವರು ಸಾರಿ ಗೈಸ್, ಪ್ರತಿಯೊಬ್ಬರಿಗೂ ಸಾರಿ. ಎಲ್ಲಿ ತರ್ಬಸ್ತಿಲ್ಲ ರೋಡು ರೋಡ್ನಾಗ ಏ ಉಸ್ನ ಹಂಗಲ್ಲ, ಅವ್ನು ಟಚ್ ಮಾಡ್ಬೇಕಿತ್ತು ಗಾಡಿ, ಹೇಳ್ತಿದ್ದೆ ನಾ ಅವನಿಗೆ. ನಿನ್ ರೋಡ್ ಆಚೆ ಕಡೆ ಐತಿ, ಈಚೆ ಕಡೆ ಯಾಕೆ ಬರಾಕತ್ತಿ ಮಗನ ಅಂತ ಹೇಳ್ತಿದ್ದೆ ಅವನಿಗೆ ಸೀದಾ. ನನ್ ಮಿರರ್ ಇಲ್ಲಿಂದ್ರ ಪಾಸ್ ಆಗ್ಬಿಡ್ತಲ್ಲಪ್ಪ ಸ್ಕೂಟಿ
ಎಲ್ಲೆಲ್ಲಿಂದ ಬರ್ತಾರೆ ಬೇಕು ಇವರೆಲ್ಲ.
ಎಲ್ಲ. ಏನ್ ಮಾಡುದು ಬಾ.
ಲೈಸೆನ್ಸ್ ಕೊಟ್ಟ ಓದಿಬೇಕು ಮೊದಲು, ಲೈಸೆನ್ಸ್ ಮಾಡಿ ಕೊಟ್ಟ ಓದಿಬೇಕು.
ಹಾ ಹೌದ್ಲೇ ಸಾ, ನಿಮ್ಮಂಥವ್ರು ಇರ್ತಾರಲ್ಲ ಸ್ವಲ್ಪ ರೊಕ್ಕಕ್ಕೋಸ್ಕರ ಲೈಸೆನ್ಸ್ ಮಾಡೋರು. ಏನ್ ಟ್ರಾಫಿಕ್ ಲೇಪ್ಪ ಮಂಗಳೂರ್ನ್ಯಾಗ. ಸಾ ರೋಡ್ ಸ್ವಲ್ಪ ದೊಡ್ಡ ಮಾಡಕ್ ಹೇಳೇ ಪರ್ಷ. ಭಾಳ ಸ್ಲೋ ಹೊಡಿತೀನಿ ಮಮ್ಮಿ, ನೋಡಿಲ್ಲ ಎಲ್ಲ ಗಾಡಿಕ್ಕಿಂತ ಹಿಂದಿರ್ತೀನಿ ನಾ. ಎಷ್ಟು ಹಿಂದಿರ್ತೀನಪ್ಪ ಅಂತ ಹೇಳಿದ್ರೆ ಯಾವುದೂ ಗಾಡಿ ಹಿಂದೆ ಹೋಗಂಗಿಲ್ಲ, ಅಷ್ಟು ಹಿಂದಿರ್ತೀನಿ. ನಮ್ಮ ಮಮ್ಮಿನ ಭಾಳ ಒಳ್ಳೆ ಹುಡುಗದ ಹೌದು, ಎಲ್ಲ ಗಾಡಿಯನ್ನು ಹಿಂದೆ ಹಾಕಿ ನಾ ಮುಂದೆ ಹೋಗಂಗಿಲ್ಲ ಮಮ್ಮಿ, ಅಷ್ಟು ಒಳ್ಳೆ ಹುಡುಗ ಹೌದು ನಾನು. ಎಲ್ಲಿ ಬರ್ತೀವೋ ಕಾಕಾ, ಪೊಲೀಸ್ ಆಗಿನ ರೂಲ್ ಹಂಗಲ್ಲ, ಪೊಲೀಸ್ ಆಗಿನ ರೂಲ್ ರೂಲ್ಸ್ ಬ್ರೇಕ್ ಮಾಡ್ತಾರೆ. ಎಂತ ಇದ್ದಿರ್ಬೋದು ಜನ. ಫಸ್ಟ್ ಗೈಸ್ ನಾನು ನಾನು ಇಲ್ಲಿ ನಿಂತಿದ್ದೆ, ನಮ್ಮ ಹುಡುಗಿ ಆ ಕಡೆಯಿಂದ ಬರತ್ತಿಲ್ಲ. ಇಲ್ಲೇ ಫಸ್ಟ್ ಮೀಟ್ ಆಗಿದ್ದು ಇದೇ ಜಾಗದಾಗ. ನೆನಪಾಗ್ತೈತೆ ಗೈಸ್, ಏನು ಮಾಡೋಕ್ಕಾಗಂಗಿಲ್ಲ.
ಅವಂದು ಅದು ರೂಟ್ ಬಿಟ್ಟು ಎಷ್ಟು ಹೆಂಗೆ ಬಂದ ನೋಡಿ, ಅಷ್ಟು ಬುದ್ಧಿ ಇಲ್ಲ ಪೊಲೀಸ್ ಆಗಿನೂ. ರೂಲ್ಸ್ ಬಗ್ಗೆ ಮಾತಾಡ್ತಾರೆ ಪೊಲೀಸ್ ಅವರ. ಅದೇ ಬೆಚ್ಚಾಗೋದು. ಮತ್ತು ಫೈನ್ ಕಟ್ತಾರಲ್ಲ, ಅವ್ರಿಗೆ ಯಾರು ಕಟ್ಟವ್ರ ಫೈನ್? ಪೊಲೀಸ್ ಅವರಿಗೆ. ಪೊಲೀಸ್ ಅಂದಮೇಲೆ ಒಂದು ನಿಯತ್ತಾಗಿ ಗಾಡಿ ಓಡಿಸೋದು ಕಲಿಬೇಕು. ಹಂಗಂತೇಳಿ ನೀವು ರೂಲ್ಸ್ ಎಲ್ಲ ಬ್ರೇಕ್ ಮಾಡ್ಕೊಂತ ಅಡ್ಡಾಡೋದಲ್ಲ ಪೊಲೀಸ್ ಅವರು. ನಾ ಸ್ಟ್ರೇಟಾಗಿ ಹೇಳತ್ತೀನಿ, ಪ್ರತಿಯೊಬ್ರಿಗೆ ಹೇಳಂಗಿಲ್ಲ ಇದು ಮಾತು, ಪ್ರತಿಯೊಂದು ಪೊಲೀಸರಿಗಲ್ಲ. ಒಬ್ಬೊಬ್ಬರು ಪೊಲೀಸರು ಇರ್ತಾರಲ್ಲ, ಆರಾಮ್ ಹಕ್ಕ ಆರಾಮ್ ರೊಕ್ಕ ತಿಂದ ಕೇಸಿ ಜೀವನ ಮಾಡೋರು, ಅವ್ರ ಬಗ್ಗೆ. ಎಸ್ ಗೈಸ್, ನಮ್ಮ ಫ್ರೆಂಡ್ ಅವ್ರ ಮಮ್ಮಿಗೆ ಬಿಡ್ಬೇಕಂತ. ನಮ್ಮ ಫ್ರೆಂಡಿಗೆ ಗಾಡಿ ಬೈಕ್ ಕೊಡ್ತೀನಿ, ಅವ್ನು ಬಿಟ್ಟು ಬರ್ತಾನೆ. ಮಾತಾಡಂಗಿಲ್ಲ, ಕ್ಯಾಮ್ರಾ ಓದಿದ
ಮಾತಾಡ್ಲಿ ಅದ್ರಾಗ ಕಾಣತ್ ನೋಡ್ಲಿ.
ಕಾಣ್ತಿಲ್ಲ ನೀನು. ನೀನು ಸೈಕಲ್ ಕೊಡ್ತೀಯ ಒಂದು ರೌಂಡ್ ಓಡ್ಸಕ್ಕೆ? ತಗೋ.
ಇಲ್ರಿ, ನಾವ್ ಹೋಗ್ಬೇಕೀಗ.
ಇಲ್ಲ, ಇಲ್ಲಿ ಮಟ್ಟ ಹೋಗಿ ಹಿಂಗೆ ಬರ್ತೀನಿ ತಗೋ. ಬ್ರೇಕ್ ಇದಾವಿಲ್ಲ. ಗೈಸ್, ನಾವು ಬೈಕ್ ಬಿಟ್ಟು ಇನ್ಮೇಲೆ ಸೈಕಲ್ ಓಡ್ಸೋಣಂತೆ. ನಾವು ಸೈಕಲ್ ರೈಡ್ ಮಾಡು ನಿನ್ನ ಮೇಲೆ. ಯಾರಿಗ್ಯಾರಿಗೆ ಇಷ್ಟ ಐತೆ ಹೇಳ್ರಿ ಸೈಕಲ್ ರೈಡ್. ನಾ ದೊಡ್ಡ ಸೈಕಲ್ ರೈಡರ್ ಹೌದು. ಒಂದು ಟೈಮ್ ಒಂದು ಟೈಮಿಗೆ ನನ್ನ ಹತ್ರ ಹರ್ಕ್ಯುಲೆಸ್ ಸೈಕಲ್ ಇತ್ತು. ಬೀಳ್ತೀನಿ ಮಾರ, ಶಾಕ್ ಆಗಿ ನೋಡೋದ್ರ ಎಲ್ಲರೂ. ಅಪ್ಪ, ಸೈಕಲ್ನಾಗ ವಿಡಿಯೋ ಮಾಡತ್ತೇನೆ ನಾನು. ಎಂಥ ಒಳ್ಳೆ ಬೈಕ್ ಇಟ್ಕೊಂಡು ಕೇಸಿನ ಸೈಕಲ್ನಾಗ ವಿಡಿಯೋ ಪಾಡೋ ಮಾಡೋ ಬರ್ತೈತಿ. Thank you thank you. ಅದ ನಟ್ ಲೂಸ್ ಆಗೈತೆ ನೋಡಿ ಇಲ್ಲಿ ನಡುದು ಇದು.
ಹಾ, ಅದಾಯ್ತು.
ನಿಮ್ಮ ಹುಡುಗಿ ಅಂಗಡಿ ಮುಂದೆ ಹಾಸಿ ಹೋಗೋಣ ಬಾ.
ನಿಮ್ಮ ಹುಡುಗ ನಿಮ್ಮ ಹುಡುಗ
ಬಿಯಪ್ಪ ಹೆಸರು ಹೇಳತ್ತಿಲ್ಲಪ್ಪ, ಆಕಿಂದ ಹೆಸರು ಹೇಳತ್ತೀನಿ.
ಹೌದು ಬೇಬಿ, ಮತ್ತೆ ಕೆಸರ ಬೇಬಿ.
ಇಲ್ಲ, ಕಟ್ ಮಾಡೋಣ ಹೇಳ ನಡು ಹೆಸರು ಕಟ್ ಮಾಡೋನು, ಬೀಪ್ ಹಾಕೋಣ ಅಲ್ಲ, ಹೆಸ್ರಿಗೆ ಬೀಪ್ ಹಾಕೋಣ ಅಂದೆ.
ಏ ಏನಾಗ್ತದೆ
ಹಾಂ, ಇಲ್ಲೇ ಅಲ್ಲ ಅವ್ರದ್ದು ಅಂಗಡಿ, ಅದ ಅಂಗಡಿ, ಫೋನ್ ಅಂಗಡಿ. ಆಕೆ ಅನ್ಬೋದು ಮಾರ, ಎಂತ ಲೈನ್ ಹೊಡಿತಾರ ಮಾರ ನನಗಂತ.
ಈಗ ತೆಗಿಬೇಕ
ಎಲ್ಲ ಹೋಗೋಣ ಮತ್ತೆ ಬತ್ತೇರಿ ಹೋಗೋಣ ಬಾಲೆ, ಅಲ್ಲೇ ಕೊಡಿಕಲ್ಲೇನು ಹೋಗ್ತಿ, ನಿನಗೆ ಬಿಡಾಕ ಬರ್ಬೇಕಲ್ಲ.
ಏನಾಗಲ್ವಾ? ಕಂಟೆಂಟ್ ಸಿಗೋಣ.
ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ತಾ? ನೂರು ರೂಪಾಯಿ.
ಹತ್ತು ರೂಪಾಯಿ ತಿನ್ನಿ ಇಪ್ಪತ್ತು ರೂಪಾಯಿ ಬೇಕಾರೆ.
ಏ ಒಂದು ಪ್ಯಾಂಟ್ ಮತ್ತು ಅಂಗಿ ತಂದಿನ್ಲಿ ಒಂದು ವರ್ಷ ಆದ್ಮೇಲೆ, ಒಂದು ವರ್ಷ ಆದ್ಮೇಲೆ ಯಾವತ್ತೊಂದ್ಸಲ ಹೋಗಿದ್ವಲ್ಲ ನಾವು ಅರ್ಬಿ ತೊಗೊಳಕ, ಅವಾಗ ಅದೇ ಲಾಸ್ಟ್ ಅರ್ಬಿ ತೊಗೊಂಡಿದ್ದು ನಾನು.
ಹಾಂ ಹಾಂ ಹೌದಾ? ಆ ಇಬ್ಬರು ತೊಗೊಂಡ್ರೆ ಒಂದ ಅಡ್ರೆಸ್
ಹಾಂ ಎಸ್, ಅದೇ ಪ್ಯಾಂಟ್.
ಇದು ಎಷ್ಟು ಕೊಟ್ಟಿದ್ದಕ್ಕ?
ಹಾಂ ಇದೇ ಆರುನೂರ ಚಿಲ್ಲರೇನೋ ಕೊಟ್ಟಿನ್ಲಿ. ಈಗ ನನಗೆ ಶೋಕಿ ಮಾಡ್ಬೇಕಂತೇಳಿ ಇಷ್ಟ ಆಗತ್ತಿಲ್ಲ ಅಪ್ಪ.
ಹಾಂ
ಇದು ಶೋಕಿ ಒಣ ಶೋಕಿ ಮಾಡ್ತಾರಲ್ಲ, ಅದು ಈಗ ಇಷ್ಟ ಆಗತ್ತಿಲ್ಲ.
ಹಾಂ
ನಾರ್ಮಲ್ ಆಗಿ ಇಂಥ ಪ್ಯಾಂಟ್ ಹಾಕೊಂಡ್ ಕೇಸ್ ಒಂದು ಟಿ ಶರ್ಟ್ ಹಾಕೊಂಡಿದ್ರೆ ಸಾಕಂತ ಹೇಳ್ತೀನಿ.
ನನಗೆ ನೋಡಿಲ್ಲ.
ಮೊದ್ಲಿ ಮೊದ್ಲಿನ ಕತೆ ಈಗ ಶೋಕಿ ಮಾಡ್ಬೇಕು ಅಂತೇಳಿ ಅನ್ಸಂಗಿಲ್ಲಲ್ಲ. ಎಲ್ಲ ಏಜ್ ಬರ್ಬರ್ತಾ ಏನು ಮಾಡ್ತಿ?
ಹೌದು, ಇಲ್ಲಿ ಕುಂತ ಏನು ಮಾಡ್ದೆ ಈಗ?
ಮನೆಗೆ ಹೋಗೋಣ?
ಮತ್ತೆ ಹಂಗದ ನೋಡು, ಮತ್ತೆ ಮಳೆ ಸುಮ್ಮನೆ ಇಲ್ಲಿ ಅಲ್ಲಿ ಕೋಳಿಗಳ ಹೋಗ್ರ ಹಂಗೆ ಹೋಗೋನು.
ಮನೆಗೆ ಹಿಂಗೆ ಹೋಗ್ಬೋದಲ್ಲ ನಿಂದ?
ಹ್ಞೂ ಹಂಗೆ ಹೋಗ್
ಬತ್ತೇರಿ ಹಿಂಗೆ ಒಂದು ರೌಂಡ್ ಹೊಡೆದು ಬರೋಣ ಬಾ ಒಳಗೆ.
ನಡಿ.
ಕಂಟೆಂಟರ್ ಆಗ್ತೈತಿ ಒಂದು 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 ನಿಮಿಷ.
ಓಕೆ, ಅಲ್ಲಿ ಕುಂದ್ರಾಕ ಎಲ್ಲಿ ಜಾಗನೇ ಇಲ್ಲ ಕಾಣ್ತದೆ.
ಅಲ್ಲಿ ಮ್ಯಾಗ ಹೋಗೋಣ.
ಬ್ಯಾಡ್ಲೆ ಪಲ್ಯ ಏನು ಮಾಡೋದು
ಹ್ಞೂ ನೋಡಿಲ್ಲ, ಸ್ಕೂಟಿ ಇದ್ದವ್ರಿಗೆ ಹುಡುಗಿಯರ್ ಅದಾರ. ನಾವು ಎಂಥ ಎಂಥ ರಾಕೆಟ್ ಹಿಡ್ಕೊಂಡು ಅಡ್ಡಾಡಿದ್ರು ಯಾವ ಹುಡುಗಿಯರಿಲ್ಲ. ನೋಡು ಮಾರ ಎಷ್ಟು ಚಲೋ ಕುಂತಾರ. ನಮ್ಮ ಹಣೆ ಬರಕ್ ಒಂದು ಹುಡುಗ್ಯಾರ ಸ ಇಷ್ಟು ಪಾಪ ಮಾಡಿವ ನಾವು ದೇಶನ್ಯಾಗ. ಒಂದು ರೌಂಡ್ ಬಂದ್ ಕೇಶ್ ಹೊಡೆದ್ ಕೇಶ್ ಹೋಗುದಾ ನೋಡು.
ನೋಡ.
ಜಸ್ಟ್ ಬತ್ತೇರಿ ಭಾಳ ದಿನ ಆಗಿತ್ತನ. ಇಲ್ಲ ಮೊನ್ನೆನ ಬಂದಿದ್ದೀವಲ್ಲ ಅಲ್ಲಿ, ಬರ್ಡೇನ ಬಂದಿದ್ದೀವಲ್ಲ ಲಾಸ್ಟ್.
ಯಾವತ್ತು ಬರ್ಡೇ ಬರ್ಡೇ ನೈಟ್ ಅದು.
ಹಾಂ ಒಳ್ಳೆ ಸಂಸ್ಕೃತ, ಒಳ್ಳೆ ಜನ ಇರೋರು ಸಿಗೋದು ಭಾಳ ಕಷ್ಟ. ಅದಕ್ಕೋಸ್ಕರ ನಮ್ಮ ಹುಡುಗಿಯರು ಸಿಗತ್ತಿಲ್ಲ. ಕರೆಕ್ಟ್ ಇಲ್ಲ
ಓ
ಮಲ್ಯ? ಮನ್ ಜನ ಕರ್ಕೊಂಬಂದಲ್ಲಿ ಬೇಕ, ಮನ್ ಜನ ಕರ್ಕೊಂಬಂದನ್ ಹೊಡ್ಯಾಕ
ಹಾಂ ಅಲ್ಲೇ
ಬತ್ತೇರಿನ್ಯಾಗ ನನಗ ಈಗಲ್ಲ, ಆವಾಗ ಅವಾಗ ಇದ್ದಿಲ್ಲ ನೀನು ಅದಲ್ಲಿ ರೈಡ್.
ಯಾರಿಗೆ? ಯಾವಾಗ ಈಗ? ಯಾವಾಗ ಇದು ಮೊನ್ನೆ ಸೀನ್ ಐತಲ್ಲ ಅದಾದ್ಮ್ಯಾಗನ?
ಹಾಂ ಇಲ್ಲ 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 ಇಲ್ಲ, ಅದು ಆವಾಗ ನಾವೆಲ್ಲ ರೈಡಿಗೆ ಹೋಗಿ ಬಂದಿವಲ್ಲ.
ಅದ ಮತ್ತೆ ಅದಾದ ನಾ ಇದ್ದೆ.
ಹಾಂ
ಯಾಕೆ ಹೆಸ್ರೇನು ಹೇಳು?
ರೇಖಾ ಏನ ಏನಾಯ್ತಲ್ಲ.
ರೇಖಾ. ಇವು ಕೆಲಕಿ ಇವ್ರ ತಂಗಿ ರೇಖಾ
ಹಾಂ ಅವ್ರ ಅವ್ರ ತಂಗ್ಯನಾ ಇದೇನಾ?
ಐತಿ. ಎಲ್ಲಿ ಐತಿ ನೋಡು,
ಹಿಂಗ ಹೋಗುನಾ?
ಇಲ್ಲೇ ಐತೆ ನಮ್ಮ ಮನೆ ಬಂತು, ನಮ್ಮ ಮನೆ ಹೊಂಟಿರ್ಬೇಕು.
ಕಿಕಿ ಕಿಕಿ
ಯಾವಾಗ ಬೇಕಾ? ಬಾರ.
ಒಮ್ಮೆಗೆ ಅಂಜ್ಬಿಟ್ಟಾಳ ತಂಗಿ. ಈಗ ಮೆಸೇಜ್ ಮಾಡ್ತಾಳೆ ನನಗೆ ಸಂಜೆಗೆ, ಏನಣ್ಣ ನೀನು ಈ ಥರ ಅಂಜಿಸ್ತಿ ಅಂತೇಳಿ. ಪರ್ಷ ಒಟ್ಟಿಗೆ ಪ್ರತಿ ಈಗ ಹೋಗಿದ್ವಲ್ಲ ರೈಡ್ ಮೊನ್ನೆ, ಆ ರೈಡಿನ ಬಗ್ಗೆ ಎಲ್ಲ ಕುಂತು ಮಾತಾಡಿದ್ದೇನೆ, ಇಬ್ರು ಸೇರಿ ಮಾತಾಡಿದ್ದೀವಿ. ಹೆಂಗೆ ಈ ವಿಡಿಯೋ ಹೆಂಗಿತ್ತಪ್ಪ ಅಂತ ಹೇಳಿದ್ರೆ, ಫುಲ್ ಲೋನ್ ಆಗಿದ್ದವ ಫುಲ್ ಹೈಪ್ ಆಗೋತೀನಿ ಈಗ ಮನೆಗೆ. ಹೆಂಗೆ ಏನಿದೆ ಮೆಂಟಾಲಿಟಿ ಫುಲ್ ಲೋನ್ ಆಗಿತ್ತು, ನೆನಪುಗಳು ಜಾಸ್ತಿ ಆಗಿತ್ತು ಬಿಟ್ಟೋದವ್ರದ್ದು.
ಹಂಗಿದ್ದ ಫುಲ್. ಈ ವಿಡಿಯೋ ನಿಜವಾಗ್ಲೂ ಹೇಳ್ತೀನಿ ಗೈಸ್, ನಿಮಗೆ ಭಾಳ ನಗ್ತೀರಂದ್ರೆ ಭಾಳ ನಗ್ತೀರಿ ನೀವು ನೋಡೋದೆಲ್ಲ ಕೇಳಿ. ಈ ವಿಡಿಯೋ ವಿಡಿಯೋ ನಿಜವಾಗ್ಲೂ ಹೇಳ್ತೀನಿ, ಈ ವಿಡಿಯೋ ನೋಡಿದ್ರೆ ನೀವು ಭಾಳ ನಗ್ತೀರಿ. ಅದಂತೂ ಹಂಡ್ರೆಡ್ ಪರ್ಸೆಂಟ್ ಇದ್ದಂಗೆ ಐತೆ ನನಗೂ. ಯಾಕಂದ್ರೆ ಹಂಗಾಗೈತೆ ಗೈಸ್ ಈ ವಿಡಿಯೋ ಫುಲ್ ಕಾಮಿಡಿ. ಈ ಥರ ಮಂಗಳೂರಿನಾಗ ಹುಡುಗಿಯರ ಹುಡುಗಿಯರಿಗೆ ನೋಡುದೇನ ಇದ್ರಾಗ ಭಾಳ ಥರ ಐತೆ ಗೈಸ್ ಈ ವಿಡಿಯೋನಾಗ. ಕೆಟ್ಟ ಕಣ್ಲಿಂತ್ರ ಯಾವುದು ಅನ್ಕೋಬೇಡ್ರಿ, ಹಂಗೆ ನಾರ್ಮಲಾಗಿ ಎಲ್ಲರೂ ನೋಡ್ತಾರ, ನಾವು ನೋಡೇವಿ. ಆದ್ರೆ ನಾವು ವಿಡಿಯೋ ವಿಡಿಯೋನಾಗ ಹಾಕತ್ತೀನಿ ಅಂತ ಹೇಳಿ ನನಗೆ ಕೆಟ್ಟ ಅಂದೇಳಿ ಅನ್ಕೋಬೇಡ್ರಿ. ಪ್ರತಿಯೊಬ್ಬರಿಗೂ ಮರ್ಯಾದೆ ಕೊಡ್ತೀನಿ ನಾನು ನನ್ನ ಜೀವನ್ಯಾಗ. ಕಮೆಂಟ್ನಾಗ ಮಾಡ್ರಿ, ನನ್ನ ಪ್ರೀತಿ ಬಗ್ಗೆ ಬಿಟ್ಟು ಹೋಗ್ಯಾರಲ್ಲ ಅವರಿಗೋಸ್ಕರ ಒಂದು ಕಮೆಂಟ್ ಹಾಕ್ರಿ, ವಾಪಸ್ ಬಂದು ಬಿಡ್ರಿ ನೀವು ಅಂತೇಳಿ ಕಮೆಂಟ್ ಹಾಕ್ರಿ. ಯಾಕಪ್ಪ ಅಂತ ಹೇಳಿದ್ರ ಭಾಳ ಒಂಥರ ಭಾಳ ಪ್ರೀತಿ ಕೊಟ್ಟು ಕೇಶಿ ಬಿಟ್ಟು ಹೋದವ್ರು, ಭಾಳ ಪ್ರೀತಿ ಕೊಟ್ಟು ಕೇಶಿ ಹೋದವ್ರು ಬಿಟ್ಟಿರಕ್ಕೆ ಆಗಂಗಿಲ್ಲ. ಕೊರಗಜ್ಜ ಗೈಸ್ ಇದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ ಗೈಸ್. ಇಲ್ಲಿ ಮಟ್ಟ ನೋಡಿರಂದ್ರೆ thanks for watching, peace out guys.